ಸಮಾಧಾನ ಮಾಡ್ಕ ಸಿಂಗಾರಮ್ಮ, ಸಮಾಧಾನ ಮಾಡ್ಕ. ಹ್ಞೂ, ಹಿಂಗ ನಿಂತಿದ್ರ ಆದದೇನ? ನಡಿ, ಮಣ್ಣು ಮಾಡಿ ಬರುಮಂತ ನಡಿ. ಹ್ಞೂ, 4 ಗಂಟೆ ಆಯ್ತಾ ಬಂತು, 5 ಗಂಟೆ ಒಳಗೆ ಮಣ್ಣು ಮಾಡಬೇಕು. ನಡಿ, ಕರ್ಕ ನಡಿ. ಹಾಂ, ಬರ್ರಪ್ಪ ಬರ್ರಿ, ಎತ್ಕ ಬರ್ರಿ.
ರಂಗ, ಸಮಾಧಾನ ಮಾಡ್ಕ. ಹಾ, ನಿನ್ ಮಕ್ಕ ನೋಡಕ್ಕಾಗದೆ ನಿಮ್ಮ ಅಣ್ಣ ಹೋಗಿ ಅಲ್ಲಿ ಕುಂತಾನ. ಅಯ್ಯೋ, ನನ್ನ ತಮ್ಮಂಗೆ ಹೆಂಗ ಮಕ್ಕ ತೋರ್ಸುದು? ಹಾ, ನನ್ ಮಗ ಹಿಂಗ್ ಮಾಡ್ಕೊಬಿಟ್ನಲ್ಲ ಬಿಡು, ಅವ್ನ್ ಮಗ ಹಂಗ್ ಮಾಡ್ಕೊಂಡು ಹೋಗ್ಬಿಟ್ಟಲ್ಲ ಅಂತೇಳಿ ಮಕ್ಕ ಸಪ್ಪಗ್ ಮಾಡ್ಕೊಂಡವನೆ. ಸುಮ್ಕಿರಲ್ಲ ರಂಗ, ಅಳ್ಬೇಡ, ಸುಮ್ಕಿರು.
ಹೆಂಗ್ರಿ ಅದಕ್ಕೆ ಸಮಾಧಾನ ಮಾಡ್ಕೊಳ್ಳೋದು? ಹೆಂಗೆ ಸಮಾಧಾನ ಮಾಡ್ಕೊಳ್ದಂಗೆ ಇರೋದು? ಹಾಂ, ಹೆಂಗೆ ಸಮಾಧಾನ ಮಾಡ್ಕೊಳ್ಳೋದು ಹೇಳ? ನನ್ನ ಮಗ ನನ್ಗೆ ಆಯ್ತನ ಆಸ್ರೈತನ ಆಸ್ರೈತನ ಅಂತೇಳಿ ನನ್ನ ಮಗುನ ಪರ್ಕೆ ಮೇಲೆ ಏರ್ಸಿ ಕೂರಿಸಿ, ಹಾಂ, ನೀ ಎಲ್ಲ ಮಾಡ್ದೆ ನೋಡಿ, ಈಗ ಹೆಂಗ ಬಿಡ್ತು ಪರಿಸ್ಥಿತಿ.
ಏ ರಂಗ, ಏನೇನೋ ಮಾತಾಡ್ಬೇಡ, ಸುಮ್ಕಿರು. ಹ್ಞೂ, ಮಣ್ಣು ಮಾಡ್ಬೇಕು 5 ಗಂಟೆ ಒಳಗ. ಪಟ ಪಟ್ನ ಎತ್ಕ ನಡೀರಿ. ಹ್ಞೂ, 5 ಗಂಟೆ ಆದ್ರೂ ಇಷ್ಟೊತ್ತಾದ್ರೂ ಇಲ್ಲ ಇದಿರಿ, ಮಂದಿ ಆಡ್ಕೊಂಡ್ ನಗಿತಾರ. ನಡೀರಿ. ಹ್ಞೂ, ಈಗ ಹೋದ್ ಜೀವ ಬಂದ್ಬಿಡುತ್ತೇನ? ನಡೀರಿ, ಮಣ್ಣು ಮಾಡ್ಬರುಮಂತ ನಡಿ. ಇವಾಗ ನೀನ್ ಎಂಟ್ರು ಬಸ್ರಿ ಆಗೋಳೆ. ಹ್ಞೂ, ಅವಳೊಟ್ಟೆಯಾಗ ಒಳ್ಳೆ ಮಗ ಹುಟ್ಟು ಬರ್ತಾನ. ಹಾ, ಏನು ಯೋಚನೆ ಮಾಡ್ಬೇಡ, ಸುಮ್ಕ ನಡಿ. ಹ್ಞೂ, ಒಳದ್ರಿಂದ ಏನಾರು ಬರುತ್ತೇನ? ನಡಿ ನಡಿ.
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನೋಡು ಇಲ್ಲಿ, ನಿನ್ನ ತಂಗಿ ಬಂದಿದ್ದೀನಿ ರಾಣಿ, ನೋಡು ಇಲ್ಲಿ ರಾಜಾ. ಅಯ್ಯೋ, ಈ ಥರ ಹೋಗ್ಬಿಟ್ಟಲ್ಲೋ, ಮುಖ ಎಲ್ಲ ನೀರು ಕಟ್ಬಿಟ್ಟೈತಲ್ಲೋ ಅಣ್ಣ. ಏ, ಎಲ್ಲಾರು ಹತ್ಕಂತ ಕುಂತ್ಕೊಳ್ರಿ. ಹ್ಞೂ, ಸಂಜೆ ಆಗತ್ರೊಳಗ ಒಪ್ಪ ಮಾಡಿ ಬರ್ಬೇಕು, ನಡೀರಿ. ಹಾಂ, ಪಟಾಪಟ್ನ ನಡೀರಿ, ಹೋಗಿ ಬರೋಮಂತೆ. ನೀವು ಹಿಂಗೆ ಹತ್ಕಂತನ ಕುಂತಿರ್ತಿರ್ಬೇಕಾರೆ ಬೆಳಗಾನ. ನಡೀರಿ ಹೋಮಂತೆ. ಹ್ಞೂ, ಇಲ್ಲಿ ಯಾರು ದಿನದ ಏನು ಬರೋಕ್ಕಿಲ್ಲ, ಆದಿದ್ದಾಯ್ತು, ನಡೀರಿ ಪಟಾಪಟ್ನ ನಡೀರಿ. ಓ, ಈಗ ಹತ್ಕಂತ ಕುತ್ಕೊಬಿಟ್ರೆ ಏನಾರು ಬಂದ್ಬಿಡುತ್ತೇನ? ನಡೀರವ ನಡೀರಿ.
ಸಮಾಧಾನ ಮಾಡ್ಕೊ ಮಗಳೇ, ಸಮಾಧಾನ ಮಾಡ್ಕ. ಹ್ಞೂ, ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ. ನಿಮ್ಮ ಅಣ್ಣನ ಆಯಸ್ಸು ಆರೋಗ್ಯ ಇದ್ದಿದ್ದೇ ಅಷ್ಟು, ದೇವ್ರ ಹತ್ರ ಕೇಳ್ಕೊಂಡು ಬಿಟ್ಬಿಡು. ಹ್ಞೂ, ಇನ್ನೇನಾಗುತ್ತೆ ಹೇಳು.
ನೀನು ಮಾತಾಡ್ಕೋಬೇಡ, ನೀನು ಮಾತಾಡ್ಕೋಬೇಡ. ನಮ್ಮ ಅವ್ವನ್ ಬಿಟ್ಟು ಇನ್ನೊಬ್ಬನ ಜೊತೆ ಕಿರೋಳು ನೀನು, ಇನ್ನೊಬ್ಬ ಜೊತೆ ಕಿರೋಳು ನೀನು. ನೀನು ಮಾತಾಡಕ್ ಹೋಗ್ಬೇಡ. ನನಗೆ ಇದಾ ಕಾರಣಕ್ಕೆ ನನ್ಗೆ ವಲ್ಲಿ ಅನ್ಕೊಂಡು ನಿನ್ನ ಸುಮ್ಮನೆ ಬಿಟ್ಟು ನಾನು ಹಾಂ ಬೇರೆ ಕಡೆಗೆ ಹೋಗಿದ್ದು. ನೀನು ನನ್ನ ಜೊತೆಗೆ ಮಾತಾಡಬೇಡ, ನಂಗೂ ನಿಂಗೂ ಸಂಬಂಧ ಇಲ್ಲ ಅಷ್ಟೇ.
ಯಾಕೆ ಮಗಳೇ ಹಂಗಂತಿ? ಹಾಂ, ಹೋಗಿದ್ರು ನಿಮ್ಮ ಅವ್ವನ್ಗ ಏನಾರು ಇಟ್ಟಾಕಿಲ್ವ, ಬಟ್ ಕೊಟ್ಟಿಲ್ವ ಕೇಳಮ್ಮಿ. ಅದನ್ ಬಿಟ್ಟು ಹಿಂಗೆ ಅನ್ಬಿಟ್ರೆ ಹೆಂಗ ಹೇಳು? ಹಾಂ, ನಿಮ್ಮ ಅವ್ವನ ರಾಣಿ ಥರ ನೋಡ್ಕೊಂಡಿನಿ ಕಣವ, ಹಿಂಗೆ ಅನ್ಬೇಡ ಕಣವ, ಮನ್ಸು ಒಡೆದೋಗುತ್ತ ನೋಡು.
ಮತ್ತೆ ಅಂದಾಗ ಮುದ್ರಿಸ್ತಾರೇನ? ನಂಗಂತೂ ನಿನ್ ಕಂಡ್ರೆ ಆಗಕ್ಕಿಲ್ಲ ಕಣಪ್ಪ. ಹ್ಞೂ, ಅನ್ನಕ್ಕೆ ಹೋಗ್ಬೇಡ, ನನ್ನ ಜೊತೆ ಮಾತಾಡಕ್ಕೆ ಹೋಗ್ಬೇಡ. ನಾನು ಈ ಮನೆ ಬಿಟ್ಟು ಹೋಗೋವರೆಗೂ ನೀನು ಮಾತಾಡಬೇಡ, ನನ್ನ ಜೊತೆಗಂತೂ ಮಾತಾಡಬೇಡ ಅಷ್ಟೇ. ಹಾಂ, ಅವನ್ ಬಿಟ್ಟು ಇನ್ನೊಬ್ಬ ಆಕಿ ಜೊತೆಗೆ ಅವಳು ಹೆಚ್ಚು ಅನ್ನೋದ್ಬಿಟ್ಟು ಅವಳು ಬಸ್ರಿ ಮಾಡಿ ಮಕ್ಳನ್ನ ಮದುವೆ ಮಾಡಿ ಮಕ್ಳು ನೋಡೋ ಟೈಮಾಗ ಹಿಂಗೆ ಮಾಡೋಗ್ಬಿಟ್ಟೆಲ್ಲ ನೀನು.
ಏ ರಾಣಿಯಮ್ಮ, ನಿಮ್ಮಪ್ಪ ಮೊದ್ಲ ನೊಂದ್ಕೊಂಡ, ಸುಮ್ಕಿರು. ಹ್ಞೂ, ಏಟಂತ ಅನ್ನಿಸ್ತಿ? ಹಾ, ಏನೋ ಆಗ್ಬಾರ್ದು ಹಾಗೋಯ್ತು ನಿಮ್ಮ ಅಣ್ಣನ ಕೆಟ್ಕೊಳಗೆ. ನಿಮ್ಮ ಅಣ್ಣ ಮಾಡಿದ್ ಸರಿ ಏನ? ಹಾ, ನಿಮ್ಮ ಅಣ್ಣನ ಮಾಡ್ಬಾರ್ದು ತಪ್ಪು ಮಾಡಿದ ಕಣ, ಕುತ್ಕ. ಹಾ, ಮನ್ಯಾಗಿದ್ದಿದ್ ಮಹಾಲಕ್ಷ್ಮಿನ ಹೊರ ಕಟ್ಬಿಟ್ಟು ಅದೇ ಅವಳ ಕರ್ಕೊಂಬಂದ ಅವಳ ಅವತಾರ ಪೇಪರ್ ಏನ್ ಜೊತೆಗೆ ಹೆಂಗಿದ್ಲು ಅನ್ನೋದು ಗೊತ್ತಾಗೆ ಸತ್ತಿರೋದು ನಿನ್ ಗಂಡ. ಹಾ, ನಂಗೂ ಗೊತ್ತೈತಿ ಕಣ. ಹಾ, ಅಂತ ವಿಚಾರ ಎಲ್ಲ ತಿಳ್ಕಂದಿ ನಿನ್ ಗಂಡ ನಿಮ್ಮ ಅಣ್ಣ ಸತ್ತಿರೋದು. ಸುಮ್ಕಿರು, ನಿನ್ ಗಂಡ ಅಂತೀನಿ ನೋಡ್ ನಿಮ್ಮ ಅಣ್ಣ.
ನೀನು ಮಾತಾಡಕ್ಕೆ ಹೋಗ್ಬೇಡಿ ದೊಡವ, ನನ್ಗೆ ಮೊದಲ ಹಿಡಿಯೋಕಿಲ್ಲ ಯಾರು ಮಾತಾಡಿದ್ರು. ಹ್ಞೂ, ನನ್ಗೆ ನಮ್ಮ ಅಪ್ಪ ನನ್ನ ಸತ್ತೋದ ನಮ್ಮ ಪಾಲ್ಗ ಅಂತ ತಿಳ್ಕೊಂಡಿವಿ. ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ. ಹಾಂ, ನಮ್ಮ ಅಪ್ಪನ ಕಡೆಯವರು ಯಾರು ಇಲ್ಲ ನನ್ಗೆ. ನಮ್ಮಮ್ಮ, ನಾನು, ನಮ್ಮ ಅಣ್ಣ, ಮೂರ ಜನ. ಹಾಂ, ನಮ್ಮ ಅಣ್ಣ ಹಂಗೂ ಅಂತಿದ್ದ ಫೋನ್ ಮಾಡಿದಾಗೆಲ್ಲ, ಅಪ್ಪ ನನ್ನ ಜೊತೆಗೆ ಸೇರೋಲ್ಲ ಮಾಡೋಲ್ಲ, ಅವಳ ಜೊತೆ ಹಿಡ್ಕೊಳ್ಳೋಣ, ಅವಳ ಜೊತೆ ಹಿಡ್ಕೊಳ್ಳೋಣ. ಹಾಂ, ನಾನು ಬೇರೆ ಮದುವೆ ಆದ್ರೆ ಸಹಿಸ್ಲಿಲ್ಲ ಮಾಡಲಿಲ್ಲ, ಅವಳ್ಗ ಎಲ್ಲ ಬರ್ಕೊಟ್ಟ ಮಾಡ್ದ, ಬರ್ಕೊಡೋಗಿ ಹೋಗಿ. ಹಾಂ, ಹೋಗಿ ಮಾಡ್ಕೊಡೋಗು.
ಏ ರಂಗ, ಇದನ್ನ ಮಾತಾಡ್ತೀರ ಆಗೋಕ್ಕಿಲ್ಲ, ನಡಿ ಮಣ್ ಮಾಡಿ ಬರುವ.
ಫಸ್ಟ್. ಹ್ಞೂ, ಇದು ಹೆಂಗಾದ್ರೂ ಆಗ್ಲಿ ನಡಿ. ಹ್ಞೂ, ಹೇ ಬುಡೆ ಅಕ್ಕ, ಸರ್ಕಳ ಆ ಕಡೆ. ಓ, ಮುದ್ದಾಗ್ ಮಾತಾಡ್ಸಿದ್ರೆ ಕೊಬ್ಬಲೆ ಆಡ್ತೀಯ, ಸರ್ಕಲ್ ಕಡೆ.
ನೋಡ್ರಿ ಅದಕ್ಕೆ, ನೋಡ್ರಿ ಅದಕ್ಕೆ, ಯಾವ ಥರ ಮಕ್ಕಳು ನಾನು. ನನ್ನ ಮಗ, ನನ್ನ ಮಗನ ಮ್ಯಾಗ ಪ್ರೀತಿ ಇಲ್ವಾ? ನನಗಿರಕ್ಕಿಲ್ವಾ ಮಗ ಅಂತೇಳಿ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಣತ್ಗೆ. ನಾವೇನು ಯಾರ ಹತ್ರ ಹೇಳ್ಕಮ್ಮ, ಯಾರ ಹತ್ರ ಬಿಡಮ್ಮ? ಇಂಥ ಮಕ್ಕಳನ್ನ ಎತ್ಬಿಟ್ಟು ಅಯ್ಯಯ್ಯೋ ಉಡಿಸ್ಬಿಟ್ಟು ನಮ್ಗೆ ಇಂಥ ಕಷ್ಟ ಬೀಳುವಂಥದ್ದು. ನಾವು ಮಣ್ಣು ಪಿಂಡ ಇಡ್ಸ್ಕೊಳ್ಳೋ ಟೈಮಾಗ ನನ್ನ ಮಕ್ಳಿಗೆ ನಾವು ಪಿಂಡ ಇಡ್ಬೇಕಲ್ಲಪ್ಪೋ.
ಸರಿ ಸರಿ, ಸಮಾಧಾನ ಮಾಡಕ ನಡೀರಿ ಎಲ್ಲಾರು ನಡಿ. ಹ್ಞೂ, ಮಣ್ಣು ಮಾಡತಕ ಎತ್ಕೊಂಡ್ ನಡೀತಾರ, ಇನ್ ಚಟ್ಟೆ ಎಲ್ಲ ಇದ್ ಮಾಡ್ತಾರ ನಡೀರಿ. ಹ್ಞೂ, ಪಟಾಕಿ ಹೊಡ್ಕೊಂಡು ನಡೀತಾರ ನಡೀರಿ. ಇಲ್ಲಿ ಪದ ಪದ ನಿಂದ್ರಂಗಿಲ್ಲ, ನಡೀರಪ್ಪ ನಡೀರಿ ನಡೀರಿ. ಏ ಸಿಂಗರಮ್ಮ ನಡಿ. ಹ್ಞೂ, ಯೋಚನೆ ಮಾಡೋದ್ರಿಂದ ಏನು ಬರಕಿಲ್ಲ ನಡಿ.
ಅಯ್ಯೋ ಮಗನೇ, ಕೊನೆಗೂ ನಿನ್ನ ಮಣ್ಣು ಮಾಡ್ಬಿಟ್ರಲ್ಲೋ. ಅಯ್ಯೋ ಭಗವಂತ, ಕಣ್ಣೆದುರುಗ ನನ್ನ ಮಗನ ಎಣವಾಗಿ ನೋಡಿ ಮಣ್ಣು ಮಾಡ್ಬಿಟ್ನಲ್ಲೋ. ಅಯ್ಯಯ್ಯೋ, ನನ್ನ ಮಗನ ನನ್ನ ಜೀವನ ನನ್ನ ಆಸರೆ ಆಯ್ತಾನ ಅಂದ್ಬಿಟ್ಟು ಗಂಡನ್ನು ಬಿಟ್ಟು ನಿನ್ನ ಜೊತೆ ಯಾಕೆ ನಿಂದ್ರನಲ್ಲೋ ಮಗನೇ.
ಏ ಸಿಂಗಾರಮ್ಮ ಸುಮ್ಕಿರು. ಹ್ಞೂ, ಆಗಿದ್ದಾಗೋಯ್ತು, ಈಗ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಏನ್ ಬರುತ್ತೆ ಹೇಳು? ಇವು ಇಡೀ ಊರ್ ಮಂದಿ ಎಲ್ಲ ಬಂದು ನೋಡ್ಕೊಂಡು ಹೋಗಾರ. ಸುಮ್ಕಿರು. ಹ್ಞೂ, ಯಾವ್ದಕ್ಕೂ ಯೋಚನೆ ಮಾಡ್ಬೇಡ, ಸುಮ್ಕಿರು. ಅದೇನೋ ಅಂತಾರಲ್ಲ, ಹಣೆ ಬರ್ದಾಗ ಇಷ್ಟದ್ದೇ ಅಷ್ಟು ಅನ್ಕೊಂಡು ಸುಮ್ನಾಗಮ್ಮ, ಸುಮ್ಕಿರು. ಹ್ಞೂ, ನಿನ್ ಮಗನ ಹಣೆ ಬರದಲ್ಲಿ ಅಷ್ಟೇ ಆಯ್ತು ಅಂತ ಬರ್ದಿದ್ದು, ಸುಮ್ಕಿರು.
ಅಯ್ಯೋ ಭಗವಂತ, ಇಂಥವೆಲ್ಲ ನನ್ನ ನೋಡಕ್ಕೊಳ್ಸಿಯಪ್ಪ. ಹಾಂ, ನನ್ನ ಕಣ್ಣೆದುರುಗ ನನ್ನ ಮಗನ ಮಣ್ಣು ಮಾಡೋ ಥರ ಮಾಡ್ಬಿಟ್ಟಲ್ಲೋ ಭಗವಂತ. ಯಾರಿಗೂ ಬರಬಾರ್ದತ್ತಪ್ಪ ಇಂಥ ನಾವು, ಯಾರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಅಯ್ಯೋ, ಇಂಥ ನನ್ನ ಮಕ್ಳು ಯಾರೊಟ್ಟಿಯಾಗ ಉಡ್ಬಾರ್ದಪ್ಪೋ, ಉಡ್ಬಾರ್ದು. ಇಂಥ ನನ್ನ ಮಕ್ಳು ಹುಟ್ಟಿ ಅಪ್ಪ ಅಮ್ಮಂಗೆ ಎಳ್ಗೆ ತರಲಿಲ್ಲೋ. ಅಪ್ಪ ಅಮ್ಮನ ಕೈಯಾಗ ಮಾಡಿಸ್ಕೊಂಡು ಹೋಯ್ತಾರೆ ಎಲ್ಲನೂ. ಆದ್ರೆ ಅಪ್ಪ ಅಮ್ಮ ಕೊರಗುವಷ್ಟು ಯಾರು ಕೊರ್ಗಕ್ಕಿಲ್ಲ ಕಣಪ್ಪೋ. ಅಯ್ಯಯ್ಯೋ ಭಗವಂತ, ಎಷ್ಟಯ್ಯ ಅನ್ಸ್ಬಿಟ್ಟಪ್ಪ ನಾನು. ನನ್ನ ಮಗುಂಗ ಆಸರೆ ಆಗದಾರ ಥರ ಮಾಡ್ಬಿಟ್ಟಲ್ಲಪ್ಪೋ. ತನ್ನ ತಂಗಿ ಮದುವೆ ಮಾಡ್ಬೇಕಂತೇಳಿ ಆಸೆ ಆಗಿತ್ತು. ಆದ್ರೆ ಏನು ಮಾಡ್ತಿ, ಗ್ರಾಚಾರ ಅನ್ನೋದು ಏನೇನೋ ಬರ್ಸಿ ಅವನ್ಗ. ಅಯ್ಯೋ, ಅವ್ನ ಸಾವು ಹಿಂಗೆ ಆಗ್ಬೇಕಿತ್ತು, ಜನಗಳ ಕೈಯಲ್ಲೆಲ್ಲ ನಿಷ್ಠುರ ಮಾಡ್ಕೊಂಡು ಅಂತಿತ್ತೇನೋ, ಹೋಗ್ಬಿಟ್ನಲ್ಲಪ್ಪೋ ನನ್ನ ಮಗ.
ಅಣ್ಣ ಅಣ್ಣ, ನಿನ್ನ ಸಾವು ಕಾರಣ ಆದವ್ರು ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಕಣ. ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ನಿನ್ನ ಸಾವು ಕಾರಣ ಆದ್ರಲ್ಲ ಎಲ್ಲರಿಗೂ ಪ್ರತೀಕಾರ ತೀರ್ಸ್ಕೊಂಡ ತೀರ್ಸ್ಕೊಂತೀನಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ, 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 ಬಿಡಲ್ಲ.
ಏ ರಾಣಿಯಮ್ಮ, ಯಾರೋ ಅವ್ನ್ ಸಾವು ಕಾರಣ ಆಗಿರೋದು, ಅವನ್ ಸಾವು ಅವನ ತಂದ್ಕೊಂಡಿದ್ದು, ಸುಮ್ಕಿರು. ಹ್ಞೂ, ಹಂಗೆ ದ್ವೇಷ ಕಟ್ಕೊಂಡೋದ್ರ ದ್ವೇಷಗಳು ಜಾಸ್ತಿನೇ ಐತವ, ಸುಮ್ಕಿರು. ಹ್ಞೂ, ಹಂಗೆಲ್ಲ ಮಾಡ್ಬಾರ್ದು, ಸುಮ್ಕಿರವ. ಹ್ಞೂ, ದ್ವೇಷ ಕಟ್ಕೊಂಡು ಹೋಗ್ಬಾರ್ದು ಯಾವತ್ತವ. ಹಾ, ಅದು ಆಕಸ್ಮಿಕವಾಗಿ ಆಗಿರೋದು. ಹ್ಞೂ, ಅದಕ್ಕ ನಿಮ್ಮ ಅಣ್ಣನೇ ಹೊಣೆ ಆಗಿರ್ತಾರ. ಅದನ್ ಬಿಟ್ಟು ನೀನು ಬಾ ಮಂದಿ ಮಕ್ಳಿಗೆ ದ್ವೇಷ ತೀರ್ಸ್ಕೊಂತೀರ ಹಂಗ ಹಿಂಗ ಅಂದ್ರ ಹಾ ಯಾರೇನ್ ಮಾಡ್ತಾರವ? ಸುಮ್ಕಿರು.
ನಂಗೆ ಗೊತ್ತು ಯಾರು ಇದಕ್ಕೆಲ್ಲ ಕಾರಣ ಅಂತ ನನಗೆ ಗೊತ್ತು. ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಹಾಂ, ನಾನು ಹಾಸ್ಟ್ಲಿಂದ ಬರೋಷ್ಟರಲ್ಲಿ ಅದು ಬೆಳಗ್ಗೆ ಫೋನ್ ಹಚ್ಚಿ ಹೇಳೋರೆ. ನಮ್ಮ ಅಣ್ಣ ರಾತ್ರಿನೇ ತಿರುಗೋಣ, ನನಗೆ ಬೆಳಗ್ಗೆ ಫೋನ್ ಹಚ್ಚಿ ಹೇಳೋರೆ. ಹಾಂ, ನನಗೆ ಗೊತ್ತು ಇವೆಲ್ಲ ನೀವೇ ಮಾಡ್ತಿದ್ದೀರಾ ನಾಟಕಗಳು ಅಂತೇಳಿ. ನಾನು ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ. ಅದುವೇ ನಮ್ಮಪ್ಪ ಕಾರ್ ಕಳಿಸಿ ಪಟ್ನ ಕರ್ಸಾನ, ಇಲ್ಲ ಅಂದ್ರೆ ಮುಣ್ಣಾದ ಮೇಲೆ ಕರೆಸಿದ್ರಿ ಅಲ್ಲ ನನ್ನ. ಹ್ಞೂ, ನಿಮ್ಮನ್ನ ಯಾವತ್ತೂ ನಂಬಕ್ಕಿಲ್ಲ ನಾನು. ಹ್ಞೂ, ನಮ್ಮಣ್ಣನ ನಾನೇ ನೋಡಿದ್ರೆ ಥರ ಮಾಡಕ್ಕೆ ಹೋಗಿದ್ರಿ ಅಲ್ಲ ಮಂದಿ ಮತ್ತೆ ಕೇಳಿ ಕೇಳಿ. ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಆ ಮನೆಯವಳು ಲಕ್ಷ್ಮಿ ಮಗಳನ್ನ ಸುಮ್ಮನೆ ಬಿಡಲ್ಲ. ನಿಜವಾಗ್ಲೂ ಕೊರ್ಗಿ ಕೊರ್ಗಿ ಸಾಯ್ಬೇಕು ಅವಳು. ಆ ಥರ ಮಾಡೇ ಮಾಡ್ತೀನಿ.
ಅಯ್ಯೋ ಭಗವಂತ, ಈ ಕೊರ್ಗಲ್ ನನ್ನ ಮಗಳೇನು ಮಾತಾಡಕತ್ತಾಳಪ್ಪ? ಲಕ್ಷ್ಮಿ ಮಗಳು ಶಾಂತಿನೇ ಕಾರಣ ಅನ್ನಕತ್ತಾಳಲ್ಲೋ. ಅಯ್ಯೋ, ಆ ಹೆಣ್ಮಗ ಏನು ಮಾಡಿತ್ತಪ್ಪ ಇದಕ್ಕ? ಹಾಂ, ಸುಮ್ಮನಿದ್ದೋಳ್ನ ಕೆಣಕೆ ಕೆಣಕೆ ಆಡ್ತಾವಳಲ್ಲಪ್ಪ ಇವಳು. ಯಾಕಪ್ಪ ಬಂತು ನನ್ನ ಮಗಳಿಗಿಂತ ಹಣೆ ಬರ? ಸುಮ್ಕಿರವ, ಅವಳು ಏನು ಮಾಡಿಲ್ಲಕನ್ ಸುಮ್ಕಿರವ. ಅವಳಿಯ ಮಂತ್ಲುವೆ ನಿಮ್ಮ ಅಣ್ಣನ ಚೆನ್ನಾಗಿರ್ಸಿದವಳು, ನಿಮ್ಮ ಅವಂಗೂ ಗೊತ್ತು, ಕೇಳಬೇಕಾರ. ಹಾಂ, ನಿಮ್ಮ ಅಣ್ಣ ನಿನಗೂ ಗೊತ್ತಲ್ಲವ, ನಿಮ್ಮ ಅಣ್ಣ ಹೆಂಗೆ ಬಿಕ್ಳಿಸ್ತಿದ್ದ ಮಾಡ್ತಿದ್ದ, ತಲೆ ಕೂದಲೆಲ್ಲ ಹೆಂಗೆ ಉದ್ರೋಗಿದ್ದು. ಅವನು ಚೆನ್ನಾಗಿ ಮಾಡಿದ್ದೆ ಅವಳು ಕಣವ, ಸುಮ್ಕಿರು.
ಏ ರಾಣಿಯಮ್ಮ, ಹಂಗ ಮಾತಾಡ್ಬೇಡ, ಸುಮ್ಕಿರು. ಹ್ಞೂ, ಎಲ್ಲಾರು ಅಳ್ಕಂದು ಕೊರಗ್ತಾವ್ರೆ ಇಂಥದ್ರಾಗ ಹಿಂಗ್ ಮಾತಾಡ್ಬಾರ್ದು. ಹ್ಞೂ, ನಿನಗೂ ನೋವು ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಿಮ್ಮ ಅಣ್ಣನ ಸವ ಅವನೇ ತಕ್ಕನಿದ್ದು, ಸುಮ್ಕಿರು. ಹ್ಞೂ, ಹಂಗ್ ಮಾತಾಡಿದ್ರೆ ಏನ್ ಬಂದ್ಬಿಡುತ್ತವ? ಹಾ, ನಿಮ್ಮ ಅತ್ತಿಗೆ ಆಗೋಳು, ಅವಳು ಅತ್ತಿಗೆನೇ ಆಗಿದ್ರುವ ಇನ್ನೊಬ್ರು ಮನೆಗೆ ಹೋಗಿ ಮನೆ ಬೆಳಗ್ತಾಳೆ. ಸುಮ್ಕಿರವ, ಯಾಕೆ ಹಂಗಾಡ್ತಿ?
ಯಾವುದೇ ಕಾರಣಕ್ಕೂ ಯಾವ ಮನೇಲಿ ಬೆಳಗ್ಬಾರ್ದವಳು. ನಮ್ಮ ಅಣ್ಣನ ಮನೆ, ನಮ್ಮ ಅಮ್ಮನ ಮನೆ ಹೆಂಗೆ ಕತ್ಲಾಯ್ತು, ಅವ್ರ ಮನೇಲೂ ಕತ್ಲೆ ಹಾಗೆ ಆಗ್ಬತ್ತೆ. ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಅಲ್ಲಿವರೆಗೂ ಪಣ ತೊಟ್ಟೆ ತೊಡ್ತೀನಿ ನಾನು. ನಂಗೆ ಯಾವ ಅಪ್ಪನೂ ಬೇಡ, ಯಾರು ಬೇಡ. ನಮ್ಮ ಅಣ್ಣನ ಸಾವು ಕಾರಣ ಆದವ್ರು ಮಾತ್ರ ಯಾರನ್ನೂ ಸುಮ್ಮನೆ ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ನಾನು ನನ್ನ ಅಣ್ಣನ ಧೂಳು ಇಟ್ಕೊಂಡು ಹೇಳ್ತೀನಿ, ನಮ್ಮ ಅಣ್ಣನ ಸಾವು ಕಾರಣ ಆದವ್ರನ್ನ ಯಾರನ್ನೂ ಬಿಡಲ್ಲ.
ಯಾಕವ ಹಂಗಂತಿ? ಸುಮ್ಕಿರವ. ಹ್ಞೂ, ನಮ್ಮಪ್ಪನ ಮನೆ ಚೆನ್ನಾಗಿರ್ಲಿ ಅಣ್ಣನ ಮನೆ ಅಂತೇಳಿ ಖುಷಿ ಪಡು. ಹ್ಞೂ, ಆ ಹೆಣ್ಮಗ ಇಲ್ಲಿದ್ದಾಗ್ಲೂ ಅಯ್ಯಂದೈತಿ, ಇವಾಗ ಚೆನ್ನಾಗೈತಿ. ಆ ದ್ವೇಷ ಕಟ್ಕೊಂಡ್ರ ಆದದವ? ಹಾ, ಚೆನ್ನಾಗಿರು. ಹ್ಞೂ, ಆ ಹೆಣ್ ಬಗ್ಗೆ ದ್ವೇಷ ಕಟ್ಕೋಬೇಡ ಕಣೆ, ಬಾರಿ ಒಳ್ಳೆ ಹುಡುಗಿ. ಆ ಹೆಣ್ ಬಗ್ಗೆ ಯಾಕೆ ದ್ವೇಷ ಕಟ್ಕಂತೀಯ? ಸುಮ್ಕಿರಿ. ನಿಮ್ಮ ಅವ್ವನ್ನೊಂದ್ ಮಾತು ಕೇಳೆ ಬೇಕಾರೆ, ಯಾರು ತಪ್ಪು ಯಾರು ಸರಿ ಅಂತೇಳಿ.
ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ, ಸುಮ್ಮನಿರಲ್ಲ, ಸುಮ್ಮನಿರಲ್ಲ. ಅವಳು ನನ್ನ ವೈರಿ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ನಮ್ಮ ಅಣ್ಣನ ಸಮಾಧಿ ಮೇಲೆ ಕುತ್ಕೊಂಡು ಪ್ರಮಾಣ ಮಾಡಿ ಹೇಳ್ತೀನಿ, ಆ ಶಾಂತಿ ನೆಮ್ಮದಿಯಾಗಿರಕ್ಕೆ ನಾನು ಬಿಡಲ್ಲ. ನಮ್ಮಪ್ಪ ಅಡ್ಡ ಬಂದ್ರು ಅವನ್ನ ಕೊಂದ ಬೇಕಾದ್ರೆ ಹೋಯ್ತೀನಿ. ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ. ನನಗೆ ಅಷ್ಟು ದ್ವೇಷ ಕೊತ್ತ ಕೊತ್ತ ಕೊತ್ತನ ಕುದಿಯುತ್ತಿದೆ.
ಅಯ್ಯೋ, ಏನಪ್ಪ ಮಾಡೋದು? ಹಾಂ, ಇವಾಗ ನೋಡಿದ್ರೆ ಹಿಂಗ ಸಮಾಧಿ ಮ್ಯಾಗ ಕೂತ್ಕೊಂಡು ಹೇಳಕತ್ತಾಳ. ಹಿಂಗೆ ಹೊಡಿಯಂಗಿಲ್ಲ ಬಿಡೋಂಗಿಲ್ಲ. ಇದಕ್ಕೆ ಯಾಕವ ಈ ಥರ ದ್ವೇಷ ಬಂತು ಹೆಣ್ಮಗೀಗ? ಅಯ್ಯೋ ಸುಮ್ಕಿರೆ, ಅದಕ್ಕೆ ಹಂಗಾಡ್ತೀಯ ರಾಣಿಯಮ್ಮ, ಸುಮ್ಕಿರು.
ಅಪ್ಪ ನೀನಲ್ಲಪ್ಪ, ಬೇರೆ ಯಾರು ಕೇಳಿದ್ರು ನಾನು ಸುಮ್ಮನಿರಲ್ಲ. ನಮ್ಮ ಅಣ್ಣ ಇವತ್ತು ನಮ್ಮ ಅಣ್ಣನ ಮ್ಯಾಗ ಬಕ್ಕೊಂಡು ಹೇಳ್ತಾವನಿ, ನಾನು ಮಾತ್ರ ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ. ನನ್ನ ದ್ವೇಷ ಅಷ್ಟಿಷ್ಟಲ್ಲ. ನಮ್ಮವ್ವ ನನ್ಗೆ ಅಷ್ಟು ದ್ವೇಷ ಹುಡ್ಸಾಳ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ, ಬಿಡಲ್ಲ, ಬಿಡಲ್ಲ ಕಣಪ್ಪ.
ಅಯ್ಯೋ, ಹೆಣ್ಮಗ ಏನಪ್ಪ ಬಿಡಕ್ಕಿಲ್ಲ ಹಂಗ ಹಿಂಗ ಅನ್ಕೊಂಡು ಸಮಾಧಿ ಮ್ಯಾಗ ಮಲ್ಕೊಂಡು ಈ ತರ ಶಾಪ ಹಾಕ್ತಾರವ. ಆಕಿನುವೆ ನಿನ್ನಂಗೆ ಒಂದ್ ಹೆಣ್ಣಲ್ವವ, ಚೆನ್ನಾಗಿರ್ಲಿ ಅಂತ ಹಾರೈಸು. ಅದನ್ ಬಿಟ್ಟು ಹಿಂಗಂದ್ರೆ ಹೆಂಗವ?
ಅಯ್ಯೋ ಮಗನೇ ರಾಜ, ನೀನು ಇಷ್ಟು ಬೇಗ ಕಳ್ಕೊಂತೀನಿ ಅಂತ ಅನ್ಕೊಂಡಿದ್ದಿಲ್ಲಲ್ಲೋ. ಏನೋ ಇಂಥ ಪರಿಸ್ಥಿತಿ ಬಂದ್ಬಿಡ್ತು ಮಗನೇ. ಅಯ್ಯೋ ಭಗವಂತ, ಯಾರ್ಯಾರಿಗೂ ಸಾವು ಬರ್ತಾವ ಅಂದ್ಕೊಂಡಿದ್ದೆ. ನನ್ನಂತೆ ನಮ್ಮಮ್ಮಂಗ ನಾನು ಎಡೆ ಇಡಬೇಕು ಅಂತ, ನಮ್ಮಮ್ಮಂಗೆ ನಾನು ಚಿತ್ತಾಗ ನನ್ನ ಅಮ್ಮಂಗೆ ನಾನು ಬಾಯಕ್ಕೆ ಮಣ್ಣಾಕ್ಬೇಕು ಅಂದಿದ್ದು ಇಷ್ಟು ಇದ್ದೇ ಹೋಯ್ತಲ್ಲ ಮಗನೇ. ಅಯ್ಯೋ ರಾಜ ರಾಜ.
ನೋಡಿದ್ರಲ್ಲ ವೀಕ್ಷಕರ, ಸತ್ತಾಗ ಇವೆಲ್ಲ ಸಹಜ. ಅವ್ರ ಸಮಾಧಿ ಮ್ಯಾಗ ಮಕ್ಕಂಡು ಅಳೋದು, ಶಾಪ ಹಾಕೋದೆಲ್ಲ ಸಹಜ. ಯಾಕಂದ್ರೆ ಕೊರಗ್ ಬಿಟ್ಟಿರ್ತಾರೆ, ನಮ್ಮ ಅಣ್ಣ ಯಾವ್ದ್ರಿಂದನೇ ಆಗಿರುತ್ತೆ ಅಂತೇಳಿ ಗೊತ್ತಿಲ್ದಂಗ ಎಲ್ಲ ಶಾಪ ಹಾಕ್ತವೆ. ಹಾಕಿದ್ದೆಲ್ಲ ತಪ್ಪಂಗಿದ್ರೆ ತಟ್ಟಂಗಿದ್ದಾರೆ, ಯಾಕಿರ್ತೈತೆ ಹೇಳ್ರಿ. ಏನೋ ಅಂತಾರಲ್ಲ. ಸಬ ಇರೋ ತನಕ ನೆಮ್ಮದಿಗೆ ಯಾರಿಗೂ ನೆಮ್ಮದಿ ಕೊಡ್ಲಿಲ್ಲ ಅವನು. ಹೋದ್ಮ್ಯಾಗ ಹಿಂಗ ಎಲ್ಲಾರ್ನು ಹಾಳು ಮಾಡಿ ಹೋಗ್ತಾನೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.